Present here, respected uh, headmistress and respected sir, dear teachers and my dear students, on behalf of the management staffs and the students, my heartful thanks to our uh, BESCOM group and uh, ನಮ್ಗೆ ತುಂಬ ಹೆಮ್ಮೆ ಆಗುತ್ತೆ ಇಲ್ಲಿ ಬಂದ್ಬಿಟ್ಟು ನೀವು ಆ, ಕಷ್ಟದಲ್ಲಿರ್ತಕ್ಕಂಥ ಮಕ್ಕಳಿಗೆ ಸಹಾಯ ಮಾಡ್ತಾ ಇರೋದು ನಮ್ಗೆ ತುಂಬ ಸಂತೋಷ. ಬೆಸ್ಕಾಂ ಅವರು ಈ ಸಲ ತಗೊಂಡು ರಿಸ್ಕ್ ತಗೊಂಡು ನಮ್ಮ ಮಕ್ಳಿಗೆ ಕೊಟ್ಟಿದ್ದು ನಮ್ಗೆ ತುಂಬ ಸಂತೋಷ ಆಯಿತು. ಪರವಾಗಿ ನಮ್ಮ ಮ್ಯಾನೇಜ್ಮೆಂಟ್ ಪರವಾಗಿ ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. Thank you.
ನಮ್ಮ ಕೆ ಜಿ ಎಫ್ ವಿಭಾಗದ S C S T association ಪರವಾಗಿ ನಾವು ಇವತ್ತು ನಮ್ಮ ಕೆ ಜಿ ಎಫ್ನ ಶ್ರೀ ಅಂಬೇಡ್ಕರ್ ಸ್ಕೂಲ್ಗೆ ಎಲ್ಲ ಸ್ಕೂಲ್ ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡ್ ಟು ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ಎಲ್ಲ ಮಕ್ಕಳಿಗೂ ಬುಕ್ಸ್ ವಿತರಣೆ ಮಾಡಿದ್ದೀವಿ. ಈ ವಿಶೇಷ ಕಾರ್ಯಕ್ರಮಕ್ಕೆ ನಮ್ಗೆ ಎಲ್ಲರೂ ಸಪೋರ್ಟ್ ಮಾಡಿರೋಂಥ ನಮ್ಮ ಅಸಿಸ್ಟೆಂಟ್ ಇಂಜಿನಿಯರ್ ಅಂತ ಹೇಮಲತಾ ಮೇಡಮು, ನಮ್ಮ ಕಮಿಟಿನ ಅಧ್ಯಕ್ಷರಾದ Vimal ಸರು, ಮತ್ತು ನಮ್ಮ ಕಮಿಟಿನ ಡೈರೆಕ್ಟರಾದ ರಾಜೇಶ್ ಅವರು, ಮತ್ತು ನಮ್ಮ ರಿಟೈರ್ಡ್ ಕಮಿಟಿ ಮೆಂಬರ್ ಅಂತ ನಮ್ಮ ಸುಂದರಣ್ಣನವರು, ಮತ್ತು ನಮ್ಮ ಎ ಇ ಟಿ ಆದ ಮೇಡಮ್ ಅವರು, ಇದು ಜಯಕುಮಾರಿ ಮೇಡಮ್ ಅವರು, ಮತ್ತು ಇನ್ನೊಂದು ಎ ಇ ಆದ ಆ, Shweta ಮೇಡಮ್ ಅವರು, ಮತ್ತು ನಮ್ಮ ಎಲ್ಲ ಸಂಘ ಸಂಸ್ಥೆಯವರು, ಸಿಕ್ಸ್ ಫೈವ್ ನೈನ್ ಸಂಘ ಸಂಸ್ಥೆಯವರು ಎಲ್ಲರೂ ನನ್ನ ಧನ್ಯವಾದ ಕೋರ್ತಾ ಎಲ್ಲ ಎಂಪ್ಲಾಯೀಸ್ಗಳಿಗೂ ಈ.
ಈ ಕಾರ್ಯಕ್ರಮಕ್ಕೆ ಎಲ್ಲ ಎಂಪ್ಲಾಯೀಸ್ ನಮ್ಮ ಬೆಸ್ಕಾಂ ಪರವಾಗಿ ಕಾಂಟ್ರಿಬ್ಯೂಷನ್ ಮಾಡಿರೋಂಥ ಎಲ್ರಿಗೂ ಆ್ಯಸ್ ಎ ನಾವು ಒಂದು ಸಿ ಸಿ ಆಗಿ ಎಲ್ರಿಗೂ ಧನ್ಯವಾದಗಳು ಹೇಳ್ಕೊಳ್ತಾ ಎಲ್ರಿಗೂ thanks ಹೇಳ್ಕೊಳ್ತೀನಿ. ಜೈ ಭೀಮ್, ಜೈ ಭಾರತ್.
ಏನು ಇವತ್ತಿನ ದಿನ ನಮ್ಮ ಬೆಸ್ಕಾಂ ಇಲಾಖೆಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಸಂಸ್ಥೆ S C S T association divisional committee ವತಿಯಿಂದ ಬಡ ಮಕ್ಕಳಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ಆಶಯದಂತೆ ಶಿಕ್ಷಣವೇ ಶಕ್ತಿ, ಶಿಕ್ಷಣ ಇದ್ದರೆ ಮಾತ್ರ ಈ ಒಂದು ದೇಶದ ಪ್ರಗತಿ, ಎಲ್ಲರೂ ಒಂದು ಮೂಲಭೂತ ಹಕ್ಕಾದ ಒಂದು ಎಲ್ಲರೂ ಒಂದು ಈ ದೇಶದಲ್ಲಿ ಶಿಕ್ಷ ಶಿಕ್ಷಕರಾಗಿ ಶಿಕ್ಷಕಿತರಾಗಿ ಒಂದು ದೇಶವನ್ನು ಮುನ್ನಡೆಸುವಾಗ ಒಂದು ದೊಡ್ಡ ಬಲ ಬರ್ತದೆ. ಎಲ್ಲರೂ ಒಂದು ಶಿಕ್ಷಣ ಆ ಒಂದಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ S C S T association K G F ವಿಭಾಗೀಯ ಡಿವಿಷನಲ್ ಕಮಿಟಿ ವತಿಯಿಂದ ಎಲ್ಲ ಮತ್ತು ಬೆಸ್ಕಾಂ ಇಲಾಖೆಯ ಎಲ್ಲ ನೌಕರರಿಂದ ಏನು ಒಂದು ನಾವು ಈ ಒಂದು ಬಡ ಮಕ್ಕಳಿಗೆ ಪುಸ್ತಕಗಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬೆಸ್ಕಾಂ ಇಲಾಖೆಯ ಕೆ ಜಿ ಎಫ್ ಸಬ್ ಡಿವಿಷನ್ನ ಎ ಡಬ್ಲ್ಯೂ ಆಗಿರ್ತಕ್ಕಂಥ ಶ್ರೀಮತಿ ಹೇಮಲತಾ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ S C S T association central committee C E C ಅವರಾದಂಥ ನಮ್ಮ Ganesh ಅವರ ಮಾರ್ಗದರ್ಶನದಲ್ಲಿ ಮತ್ತು S C S T association divisional committee president ಆದ ನಮ್ಮ Vimal ಸರ್ ಅವರ ಒಂದು ಸಹದೇವ ಸಹಯೋಗದಲ್ಲಿ ಎಲ್ಲ ಮತ್ತು ಸಿಬ್ಬಂದಿ ಮತ್ತು ಶಾಖಾಧಿಕಾರಿಗಳು ಮತ್ತು ಎಲ್ಲ ಇಂಜಿನಿಯರ್ಗಳು, ಎಲ್ಲ ನೌಕರರು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಚಾಲನೆ ಒಂದು ಒಂದು ತಿಂಗಳು ಮುಂಚಿತವಾಗಿ ಈ ಒಂದು ಬುಕ್ಸ್ ಕೊಡಬೇಕಂತ ನಾವು ಪ್ಲ್ಯಾನ್ ಮಾಡಿದ್ವಿ. ಕಾರಣಾಂತರಗಳಿಂದ ಡಿಲೇ ಆಗಿ ಇವತ್ತಿನ ದಿವಸ ಏನು ಅಂಬೇಡ್ಕರ್ ಶಾಲೆಯಲ್ಲಿ ನಾವೊಂದು ಪುಸ್ತಕ ವಿತರಣೆ ಮಾಡ್ತಾ ಇದ್ದೀವಿ. ಎಲ್ಲ ಇದಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲ ನಮ್ಮ ನೌಕರರಿಗೂ ಮತ್ತು ಸಹಕಾರ ಕೊಟ್ಟಿರ್ತಕ್ಕಂಥ ನಮ್ಮ ಎಲ್ಲ ಇಲಾಖೆಯ ಇಂಜಿನಿಯರ್ಗಳು, ನೌಕರರಿಗೂ ಎಲ್ಲರಿಗೂ ನಮ್ಮ ಎಸ್ ಎಸ್ ಟಿ ಅಸೋಸಿಯೇಷನ್ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬುಕ್ಗಳನ್ನು ಕೊಡಬೇಕು ಅಂತ ನಮ್ಮ ಹೇಮಲತಾ ಮೇಡಮ್ನವರನ್ನು ಸದೃಢವಾಗಿ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಬುಕ್ಸ್ ಕೊಡಬೇಕಂತ ನಿಮ್ಗೆ ಯಾಕೆ ಈ ಐಡಿಯಾ ಬಂತು? ಎಷ್ಟು ವರ್ಷದಿಂದ ಕೊಡ್ತಾ ಇದ್ದೀರಾ?
ಸರ್ ನಾವು ಸರ್ ನಾವು ಈ ಒಂದು ಅಸೋಸಿಯೇಷನ್ನು ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೆ ಜಿ ಎಫ್ನಲ್ಲೇ S C S T association ಹುಟ್ಟಿರೋದು, ಹುಟ್ಟಿ ಬೆಳೆಸಿರ್ತಕ್ಕಂಥ ಒಂದು ಸಂಘ. ಈ ಒಂದು ಸಂಘ ಸಂಘದ ಹೊಸದಾಗಿ ಒಂದು ನಾಲ್ಕು ವರ್ಷಗಳ ಹಿಂದೆ ನಮ್ಮ ಇದೇ ಕೆ ಜಿ ಎಫ್ನವರಾಗಿ ಇಲ್ಲೇ ಓದಿ ಬೆಳೆದಿರ್ತಕ್ಕಂಥ ನಮ್ಮ Ganesh ಸರ್ ಅವರು ಮತ್ತು Vimal ಸರ್ ಅವರು ಅಧ್ಯಕ್ಷರಾದ ಮೇಲೆ ಮತ್ತು ನಮ್ಮ Ganesh ಸರ್ ಅವರು ಸಿ ಸಿ ಆದಮೇಲೆ ಈ ಒಂದು ಸಂಘಕ್ಕೆ ಹೆಚ್ಚಿನ ಶಕ್ತಿ ಬಂದು ನಾವು ಅನೇಕ ಪರ ಒಂದು ಮಕ್ಕಳಿಗೆ ನಾವು ಯಾವುದೇ ಕಾರ್ಯಕ್ರಮಗಳು ಮಾಡಲ್ಲ, ಬರೀ ಎಜುಕೇಷನ್ is most important ಅಂತ ಹೇಳೋ ಒಂದು ಸೂತ್ರವನ್ನು, ವಾಕ್ಯವನ್ನು ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ ಅದನ್ನು ನಾವು ಈ ಒಂದು ಸಂಘದಲ್ಲಿ ಅಳವಡಿಸ್ಕೊಂಡು ಹೋದ ಸಲನೂ ಸಹ ನಾವು ಅಂಬೇಡ್ಕರ್ ಅವರ ಪುಣ್ಯತಿಥಿಗೆ ಭೀಮನ ಬೆಳಕು ಅಂತ ನಮ್ಮ ಏನು ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ಬುಕ್ಸ್ ಕೊಟ್ವಿ. ಮತ್ತು ಯಾವ ಯಾವ ಶಾಲೆಯಲ್ಲಿ ಬೆಳಕು, ಲೈಟು ಏನು ಇಲ್ವೋ ಎಲ್ಲವನ್ನು ಲೈಟು, ಫ್ಯಾನ್ಗಳು ಎಲ್ಲ ನಮ್ಮ ಒಂದು ಕಮಿಟಿ ಪರವಾಗಿ ನಾವು ಒಂದು ಹಾಕ್ಸ್ಕೊಂಡು ಬರ್ತಾ ವರ್ಷ ವರ್ಷ ನಾವು ಮಕ್ಕಳಿಗೆ ಪುಸ್ತಕಗಳು, ಎಜುಕೇಷನ್ ಮಾಡಬೇಕು. ಅವರು ಮತ್ತು ಅವ್ರ ಮೇಲೆ ಬಂದಾಗ ಮಾತ್ರ ನಮ್ಮ ಒಂದು ಒಂದು ತಳಮಟ್ಟದಲ್ಲಿ ತಳತಕ್ಕೊಳಗಾಗಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಒಂದು ಕಮ್ಯುನಿಟಿ ಒಂದು ತುಳಿತಕ್ಕೊಳ್ತಾ ಹಿಂದುಳಿದ ವರ್ಗಗಳ ಮೇಲೆ ಬಂದಾಗ ನಮ್ಮ ದೇಶ ಅಭಿವೃದ್ಧಿ ಆಗತ್ತೆ ಅಂತ ನಮ್ಮ ಏನು ಅಂಬೇಡ್ಕರ್ ಸರ್ ಅವರು ಹೇಳಿದ್ದಾರೆ. ಅವರ ಇದನ್ನು ನಮ್ಮ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಅದನ್ನು ಅಳವಡಿಸಿಕೊಂಡು ನಾವು ಇವಾಗ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ವಿ. ವರ್ಷ ವರ್ಷ ಒಂದೊಂದು ಶಾಲೆಯನ್ನು ನಾವು ಆಯ್ಕೆ ಮಾಡಿಕೊಂಡು ಎಲ್ಲ ಎಂಪ್ಲಾಯೀಸು ಒಂದು ನಮ್ಮ ಕಾಂಟ್ರಿಬ್ಯೂಷನ್ ಏನು ಅದಕ್ಕೊಂದು ಫೈನಾನ್ಷಿಯಲಿ ಎಲ್ಲ ಒಂದು ಕಲೆಕ್ಟ್ ಮಾಡಿ ಒಂದು ದೊಡ್ಡ ಅಮೌಂಟ್ ಮಾಡಿ ಆ ಒಂದು ಒಂದು ಐವತ್ತು ಸಾವಿರ ರೂಪಾಯಿ ಒಂದು ಒಂದು ಲಕ್ಷ ರೂಪಾಯಿಯಲ್ಲಿ ನಾವು ವರ್ಷ ವರ್ಷ ಒಂದು ಸ್ಕೂಲ್ಗಳಿಗೆ ಭೇಟಿ ಕೊಟ್ಟು ಪುಸ್ತಕಗಳನ್ನು ಮತ್ತು ಓದುವ ಸಾಮಗ್ರಿಗಳನ್ನು ಕೊಡ್ತಾ ಇದ್ದೀವಿ ಸರ್ ನಮ್ಮ ಅಸೋಸಿಯೇಷನ್ನಿಂದ.
ಸರಿ, ಮಕ್ಳಿಗೆ ನೋಟ್ ಬುಕ್ಸ್ ಕೊಡ್ತೀರಲ್ಲ, ಬರೀ ಸ್ಕೂಲ್ಸ್ ಮಾತ್ರ ನೀವು ಸೆಲೆಕ್ಟ್ ಮಾಡ್ತೀರಾ, ಇಲ್ಲ ಔಟರ್ಸ್ ಹಾಸ್ಟೆಲ್ಸು ಆ ಥರ?
ಹೌದು ಸರ್. ಇಲ್ಲ ಸರ್, ನಾವು ಯಾವುದೇ ಹಿಂದುಳಿದ ಮೈನ್ ಏನು ಅಂದರೆ ನಮ್ಮ ಈ ಒಂದು ಅಂಬೇಡ್ಕರ್ ಶಾಲೆ ಎಲ್ಲ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ನಮ್ಮ ಒಂದು ಬಡ ಒಂದು ಪ- ವಿದ್ಯಾರ್ಥಿಗಳು ಅನ್ನೋ ಒಂದು ಕಡೆ ಯಾವ ಒಂದು ಸರ್ಕಾರಿ ಶಾಲೆಯನ್ನು ನಾವು ಸರ್ಕಾರಿ ಶಾಲೆಗಳನ್ನು ಪುನರುಜ್ಜೀವನ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಗೌರ್ಮೆಂಟ್ ಗೌರ್ಮೆಂಟ್ ಸ್ಕೂಲ್ನೇ ನಾವು ಸು ಸುತ್ತಮುತ್ತ ನಮ್ಮ ತಂಗತಾಯಿ ಶಾಲೆಯಲ್ಲಿ ಕೊಟ್ವಿ, ಮತ್ತು ಕೆ ಇ ಬಿ ಸ್ಕೂಲಲ್ಲಿ ಕೊಟ್ವಿ. ಇದು ಮೂರನೇದಾಗಿ ಅಂಬೇಡ್ಕರ್ ಸ್ಕೂಲ್ಗೆ ಗೌರ್ಮೆಂಟ್ ಸ್ಕೂಲ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ನಾವು ಪುಸ್ತಕಗಳನ್ನು ವಿತರಣೆ ಮಾಡ್ಕೊಂಡು ಬರ್ತಾ ಇದೀವಿ ಸರ್.
ಸ್ಟೂಡೆಂಟ್ಸ್ಗೆ ನೀವು ಏನು ಹೇಳಕ್ಕೆ ಬಯಸ್ತೀರಾ?
ಸ್ಟೂಡೆಂಟ್ಗಳು ಏನು ಮಾಡ್ತೀವಿ ಅಂದರೆ ನಾವು ಸ್ಟೂಡೆಂಟ್ಸ್ಗೆ ಒಂದೇ ಒಂದು ಮಾತು ಹೇಳೋದು, ಮಕ್ಕಳೇ ನೀವು ಯಾರಾದರೂ ನೀನು ದೊಡ್ಡವನಾದ್ಮೇಲೆ ಏನಾಗ್ತೀಯ ಅಂತ ಕೇಳಿದ್ರೆ ನಾವು ಮಕ್ಳು ಹೇಳ್ತಾರೆ ನಾನು ಪೊಲೀಸ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ, ಸೂಪರ್ಟೆಂಟ್ ಆಗ್ತೀನಿ, I A S officer ಅಂತ. ನನ್ನ ಒಂದು ಉದ್ದೇಶ ಏನಂದರೆ ಮಕ್ಕಳೆಲ್ಲ ಫಸ್ಟು ನಾನು ಏನಾಗ್ತೀನಿ ಅಂದ ತಕ್ಷಣ ನಾನು ಅಂಬೇಡ್ಕರ್ ಥರ ಓದೋನಂತ ಆಗ್ತೀನಿ ಅಂತ ಹೇಳಬೇಕು. ಅಂಬೇಡ್ಕರ್ ಥರ ಓದೋನಂತ ಆದಾಗ ಮಾತ್ರ ಎಲ್ಲ ಕೆಲಸಗಳು ಬರ್ತದೆ. ಮತ್ತೆ ಆ ಒಂದು ಮಗು ಓ- ಎಲ್ಲ ಓದಿ ಉದ್ಧಾರ ಆಗಿ ದೇಶಕ್ಕೆ ಒಂದು ಬೆನ್ನೆಲುಬಾಗಿ ನಿಂತಾಗ ನಮ್ಮ ದೇಶ ಆಟೋಮೆಟಿಕ್ ಆಗಿ ಒಬ್ಬ ಅಭಿವೃದ್ಧಿ ಹೊಂದದ ಅನ್ನೋ ಒಂದು ದೇಶ ದೇಶದಿಂದ ನಾವು ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಇದ್ದೀವಿ ಸರ್.